ಅವರು ಅನಿವಾರ್ಯವಾಗಿ ರಾಷ್ಟ್ರೀಯ ನಾಯಕರ ಸೂಚನೆ ದೆಹಲಿಗೆ ಹೋಗಿದ್ದಾರೆ. ಅವರು ಶುಭವನ್ನು ಕೋರಿದರೆ ಯಡಿಯೂರಪ್ಪನವರು, ಈಶ್ವರಪ್ಪನವರು ಒಂದು ಜೋಡಿ ಇತ್ತು. ಹಿಂದೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರವಾಸ ಮಾಡಿ ಕಟ್ಟಿ ಬೆಳೆಸಿದರು. ಶುಭವನ್ನು ಕೋರಿದರೆ ಅವರ ಅಪೇಕ್ಷೆ ಇದೆ davanagere ಜಿಲ್ಲೆಯಿಂದ ಭಾರತೀಯ ಜನತಾ ಪಾರ್ಟಿ ಲೋಕಸಭೆ ಗೆಲ್ಲಿಸಬೇಕಂತ ಹೇಳಿ ನಮಗೆ ಹೇಳಿದರೆ ನಾವು ಈಗಾಗಲೇ ಹೇಳಿದೀವಿ.
ಜಿ ಎಂ ಸಿದ್ದೇಶ್ವರ ಸರ್ ಅಲ್ಲ ಸರ್, ಹೇಳಿರಲ್ಲ ಸರ್, ಜಿ ಎಂ ಸಿದ್ದೇಶ್ವರನ ಗೌರವದಿಂದ ಕಾಣಿ ಅಂದ್ರೆ ಯಡಿಯೂರಪ್ಪನವರು.
ಯಾರ ಹೆಸರು ಯಾರ ಹೆಸರು ನೋಡಿ, ಯಾರ ಹೆಸರು ಮಾಧ್ಯಮ ತಪ್ಪು ತಿಳ್ಕೊಬೇಡ್ರಿ.
ಹಾ ಸರ್.
ಯಾರ ಹೆಸರು ಗೋಷ್ಠಿ ಆಗಿಲ್ಲ, ಯಾರ ಹೆಸರು ಗೋಷ್ಠಿ ಆಗಿಲ್ಲ. ನಮಗೆ ನಮ್ಮ ನಾಯಕರು ಯಡಿಯೂರಪ್ಪನವರು, ಈಶ್ವರಪ್ಪನವರು, ವಿಜಯೇಂದ್ರ ಅವರು ಮೊನ್ನೆ ಯಡಿಯೂರಪ್ಪನವರ ಮನೆಯಲ್ಲಿ ಚರ್ಚೆ ಮಾಡಿ ಲೋಕಸಭೆಗೆ ನಾವು ಹೇಳಿದೀವಿ ಸೂಕ್ತವಾದ ಅಭ್ಯರ್ಥಿ, ನಾನು ವೇದಿಕೆ ಹೇಳಿದ್ದೀನಿ, ಸೂಕ್ತವಾದ ಪಾರದರ್ಶಕ ಅಭ್ಯರ್ಥಿ, ಕಾರ್ಯಕರ್ತರ ಅಭಿಪ್ರಾಯ, ಈ ಜಿಲ್ಲೆಯ ಸಾಮಾನ್ಯ ಕಾರ್ಯಕರ್ತರ, ಮತದಾರ ಮುಖಂಡರ ಅಭಿಪ್ರಾಯ ಸಂಗ್ರಹಿಸಿ ಗೆಲ್ಲುವ ಮಾನದಂಡಗಳಿರುತ್ತೆ. ಜನರ ಮಧ್ಯೆ ಇರ್ತಕ್ಕಂಥವ್ರು ಅಂತವ್ರಿಗೆ ಟಿಕೆಟ್ ಕೊಡ್ರಿ ಅಂತ ನಾವು ಹೇಳಿದ್ವಿ, ಬಹಿರಂಗವಾಗಿ ಕೇಳಿದ್ವಿ, ನಮ್ಮ ನಾಯಕರ ಮುಂದೆ ಕೇಳಿದ್ವಿ, ವೇದಿಕೆ ಹೇಳಿದ್ವಿ, ಯಾರ ಹೆಸರನ್ನು ಗೋಷ್ಠಿ ಆಗಿಲ್ಲ.
ಸರ್, ಯಡಿಯೂರಪ್ಪನವರು ಮಾತು ಹೇಳ್ತಿದ್ದಾರೆ ಅಂದ್ರೆ ಸಿದ್ದರಾಮಯ್ಯ ಅಲ್ಲ ಜಿ ಎಂ ಸಿದ್ದೇಶ್ ಅವರು ಬಿಜೆಪಿ ಶಕ್ತಿ ಶಕ್ತಿ ಕೊಟ್ಟಿದ್ದಾರೆ, ರಾಜ್ಯ ರಾಜ್ಯ ಬಿಜೆಪಿ ಶಕ್ತಿ ಕೊಟ್ಟಿದ್ದಾರೆ, ಅವ್ರನ್ನ ಗೌರವದಿಂದ ಕಾಣಿ ಅಂತ.
ನೋಡೋಣ, ಗೋಷ್ಠಿ ಯಾರ ಹೆಸರು ಗೋಷ್ಠಿ ಆಗಿಲ್ಲ. ಹೇಳ್ತಿ ಕೇಳಿ, ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದು ರವೀಂದ್ರನಾಥ್ ಅವರು. ಚಿತ್ರದುರ್ಗ davanagere ಜಿಲ್ಲಾಧ್ಯಕ್ಷರಾಗಿ ಪಾರ್ಟಿಯನ್ನು ಕಟ್ಟಿದ್ರು.
ಹ್ಮ್
ನಂತರ ಗುರುಸಿದ್ದನಗೌಡರು ಶಿವಕುಮಾರ್ ಅವರು ಸಹ ಜಿಲ್ಲಾಧ್ಯಕ್ಷ ಪಾರ್ಟಿಯನ್ನು ಕಟ್ಟಿದ್ದಾರೆ. ಮತ್ತು ದಿವಂಗತ ಮಲ್ಲಿಕಾರ್ಜುನಪ್ಪನವರು ಅಜಾತ ಶತ್ರು, ಎರಡು ಬಾರಿ ಲೋಕಸಭಾ ಸದಸ್ಯ ಒಳ್ಳೆ ಕೆಲಸ ಮಾಡಿದರೆ davanagere ಜಿಲ್ಲೆಗೆ ಕಾರ್ಯಕರ್ತರ ಮುಖಂಡರ ಅಭಿಪ್ರಾಯದಂತೆ ಲೋಕಸಭೆ ಅಭ್ಯರ್ಥಿ ಘೋಷಣೆ ಮಾಡಬೇಕು ಮೇಲೆ ಏಕಮುಖವಾಗಿ ಘೋಷಣೆ ಮಾಡಿ ನಾವು ಯಾರು ಒಪ್ಪಲ್ಲ.
ಬಣ
ಏಕಮುಖವಾಗಿ ಯಾರು ಘೋಷಣೆ ಮಾಡಿಲ್ಲ. ಕಾರ್ಯ ನಮಗೆ ಹೇಳಿದರೆ ಕಾರ್ಯಕರ್ತರ, ಮುಖಂಡರ, ಮತದಾರರ ಅಭಿಪ್ರಾಯವನ್ನು ನೋಡಿ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರೆ, ಈ ನಾನು ಪ್ರಬಲ ಆಕಾಂಕ್ಷೆ, ನಾನು ಹಂಗಂತ ಹೇಳಿ ಎದೆ ಹೊಡ್ಕೊಂಡು ಕೇಳಲ್ಲ. ಡಾಕ್ಟರ್ ರವಿಕುಮಾರ್ ಅದಾರೆ. ಇವತ್ತು ಕಾರ್ಯಕರ್ತರ ಮುಖಂಡರ ಅಭಿಪ್ರಾಯ ಸಂಗ್ರಹ ಮಾಡಲಿ ಅಂತ ಹೇಳಿದ್ವಿ, ಸಂಗ್ರಹ ಮಾಡಲಿ, ಟಿಕೆಟ್ ಘೋಷಣೆ ಮಾಡಲಿ. ಅದೇ ಸ್ಪಷ್ಟ ನಮ್ಮ ಅಭಿಪ್ರಾಯ ಏನಿದೆ,
ಅಂದ್ರೆ ಹೊಸಬ್ರು ಕೊಡ್ಬೇಕು ಅಂತ ನಿಮ್ಮ ಒತ್ತಾಯ.
ತಪ್ಪೇನಿದೆ? ಯಾಕೆ ಕೊಡಬಾರ್ದು? ಯಾಕೆ ಕೊಡಬಾರ್ದು? ಈ ಜಿಲ್ಲೆಯಲ್ಲಿ ನಮಗೇನ ಸಾಮರ್ಥ್ಯ ಇಲ್ವಾ? ಕೆಲಸ ಮಾಡಿಲ್ವಾ? ಜನರ ಪ್ರೀತಿ ಗಳಿಸಿದ್ವಿ, ಕೋವಿಡ್ ನಲ್ಲಿ ಒಳ್ಳೆ ಕೆಲಸ ಮಾಡಿದ್ವಿ, ಹಾಗಾಗಿ ಪ್ರಬಲ ಆಕಾಂಕ್ಷೆ ಅಂತ ಹೇಳಿ ಹೇಳಿದ್ವಿ. ಹಂಗಂತೇಳಿ ದಾರಿಲಿ ಬೀದಿಲಿ ನಾವು ಟಾಮ್ ಟಾಮ್ ಹೊಡಿಯಲ್ಲ. ಇವತ್ತು ಜನರ ಮಧ್ಯೆ ಇದೀವಿ, ಜನರ ಮಧ್ಯೆ ಇದೀವಿ, ಕೆಲಸ ಮಾಡಿದೀವಿ. ಕೇಳೋಕೆ ಪ್ರತಿಯೊಬ್ಬರಿಗೆ ಹಕ್ಕಿದೆ. ಯಾವ ಹೇಳ್ತೀನಿ ಮಾಧ್ಯಮ ಸ್ನೇಹಿತರಿಗೆ, ಯಾವ ವ್ಯಕ್ತಿ ಹೆಸರು ಘೋಷಣೆ ಮಾಡಿಲ್ಲ. ಇಲ್ಲಿ ನಾನು ಅನ್ನೋರು ಯಾರೂ ಇಲ್ಲ. ನಾವು
ಯಡಿಯೂರಪ್ಪ ಮಾತಿನ ಅರ್ಥ ಏನು ಅಂತ ಕನ್ನಡಗ ಈ ರೇಣುಕಾ ಮಾತಿನ ಅರ್ಥ ಏನು ಅಂತ ನಿಮಗೆ ಕೇಳ್ತೀವಿ ಸರ್.
ಅಣ್ಣ ಯಡಿ ಯಡಿಯೂರಪ್ಪನವ್ರು ಘೋಷಣೆ ಮಾಡಿಲ್ಲ. ಅಣ್ಣ ಯಡಿಯೂರಪ್ಪ ನೋಡಿ ಬಂದಿಲ್ಲ ಅಂತ ಒಂದು ಹೇಳಿದ್ರೆ, ನಾನು ರವೀಂದ್ರನಾಥ್ ಅವ್ರು ಇವತ್ತು ಕೋರ್ಟ್ ಇದಿತ್ತು, ವಾರಂಟ್ ಇತ್ತು, ಹಂಗೆ ರವೀಂದ್ರನಾಥ್ ಬಂದಿಲ್ಲ ಅಂತ ನಾನು ಹೇಳಿದ್ನಿ.
ನಾವು
ವಿಜೇಂದ್ರ ಯಡಿಯೂರಪ್ಪನವರು ಶುಭವನ್ನು ಕೋರಿದ ಕಾರ್ಯಕ್ರಮಕ್ಕೆ ಡೆಲ್ಲಿ ಹೋದ್ರು. ಈಶ್ವರಪ್ಪನವರು ಯಡಿಯೂರಪ್ಪನವರು ವಿಜೇಂದ್ರ ಮೂರು ಜನ ಕೂತು ತೀರ್ಮಾನ ಬರ್ತೀವಿ ಅಂತ ಹೇಳಿದ್ರು. ಯಡಿಯೂರಪ್ಪ ಈಶ್ವರಪ್ಪನವ್ರು ಬಂದಿದ್ದಾರೆ, ವಿಜಯೇಂದ್ರ ಬಂದಿಲ್ಲ, ರವೀಂದ್ರನಾಥ್ ಬಂದಿಲ್ಲ. ಹಂಗಾರೆ ಪಕ್ಷವನ್ನು ಈ ಜಿಲ್ಲೆಯಲ್ಲಿ ಕಟ್ಟಿ ಬೆಳೆಸಿದ್ದು ನಾನು ಘಂಟಾಘೋಷ ಹೋದ್ರಿ ರವೀಂದ್ರನಾಥ್ ಅಖಂಡ ಜಿಲ್ಲೆಯಲ್ಲಿ.
ಅಲ್ಲ ಸರ್, ನಿಮ್ ಶಾಸಕರೇ ಒಬ್ರು ಹೊನ್ನಾಳಿಲಿ ಹೋಗಿ ಮೀಟಿಂಗ್ ಮಾಡ್ತಾರೆ.
ಏ ಮಾಡ್ಕೇಳ್ಬಿಟ್ಟು ನಾವು ಉತ್ತರ ನಮ್ಮ ಕಾರ್ಯಕರ್ತ ಮಂಡಲ ಅಧ್ಯಕ್ಷ ಮುಖಂಡ ಉತ್ತರ ಕೊಡಿದ್ರೆ ಅಣ್ಣ ಕೇಳ್ತೀನಿ, ನಾನು ಕೀಳು ಮಟ್ಟಕ್ಕೆ ರಾಜಕಾರಣ ಮಾಡಲ್ಲ, ಕೀಳು ಮಟ್ಟ ರಾಜಕಾರಣ ಮಾಡಲ್ಲ.
ಅಲ್ಲ ಅಲ್ಲ, ಕಾರ್ಯಕರ್ತರು ಕೊಡೋದು ಬೇರೆ, ನೀವು ಕೊಡೋದು ಬೇರೆ.
ನನಗೆಲ್ಲ ಕಡೆ ಮೀಟಿಂಗ್ ಮಾಡೋ ಶಕ್ತಿ ಸಾಮರ್ಥ್ಯ ಇದೆ. ನಾನು ಮಾಧ್ಯಮದ ಬಹಿರಂಗ ಮಾತಾಡಲ್ಲ. ಎಲ್ಲಿ ಏನ್ ಹೇಳ್ಬೇಕು ಅದನ್ನ ಹೇಳಿದೀನಿ. ಅದಕ್ಕೆ ಮಂಡಲ ಅಧ್ಯಕ್ಷರು ನಮ್ಮ ಮುಖಂಡರುಗಳೆಲ್ಲ ಉತ್ತರ ಕೊಡಿದ್ದಾರೆ. ಮತ್ತೆ ನಾನು ಅದ್ರ ಬಗ್ಗೆ ಉತ್ತರ ಕೊಡಲ್ಲ.